ಈ ದಿನ ಚಲ ಮುಂದೆ ಮುಂದೆ
ಮಾಮಿ ಪಕ್ಕದಲ್ಲಿ ಕೂತವನು.
ಅಂಬರೀಷ್ ಮಾತಾಡ್ತೀಯಾ?
ಇಲ್ಲ
ಈ ದಿನ
ಇಲ್ಲ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆಯಾಗಿರುವಂಥ ಕೋಲಾರದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮೊಹಮ್ಮದ್ ಯೂನುಸ್ ಅವರನ್ನ ಸಂಘದ ವತಿಯಿಂದ ಅಭಿನಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಅತ್ಯುತ್ತಮ ಸ್ಕೂಪ್ ವರದಿಗಾಗಿ ಪ್ರಜಾವಾಣಿಯ ಓಂಕಾರ ಮೂರ್ತಿ ಅವರು ಕೂಡ ಈ ಬಾರಿಯ ಪ್ರಶಸ್ತಿ ಬಂದಿದೆ. ಹಾಗಾಗಿ ಅವರಿಬ್ಬರು ಕೂಡ ಈ ಸಮಾರಂಭದಲ್ಲಿ ಅಭಿನಂದಿಸುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ಬಿ ಗೋಪಿನಾಥ್ ಅವರು, ಮುನ್ರಾಜ್ ಅವರು, ಚಂದು ಅವರು ಹಾಗೂ ಸದಾನಂದ ಅವರು ಭಾಗವಹಿಸಿದ್ದಾರೆ. ಮತ್ತೆಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರೇ ಮತ್ತು ಗೋಕುಲ ಮಿತ್ರ ಬಳಗದ ಎಲ್ಲ ಸದಸ್ಯರುಗಳು ಇವತ್ತು ಮೊಹಮ್ಮದ್ ಯೂನುಸ್ ಅವರ ಆ, ಅಭಿನಂದನೆಯನ್ನ ಆ, ಭಾಗಿಯಾಗಕ್ಕೆ ಎಲ್ಲ ಬಹಳ ಖುಷಿಯಿಂದ ಬಂದಿದ್ದಾರೆ. ಸೊ ಅವರೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ಓಂಕಾರ ಮೂರ್ತಿ ಅವರು, ನಾನು ಕಳೆದ ಸಮಾರಂಭದಲ್ಲಿ ಹೇಳಿದೆ, ಕೋಲಾರ ಅವರಿಗೆ ಅದೃಷ್ಟವನ್ನ ತಂದಿದೆ ಅಂತ. ಯಾಕಂದ್ರೆ ಅವರು ಕೋಲಾರಕ್ಕೆ ಬಂದಾಗಿನಿಂದ ಪ್ರಶಸ್ತಿಗಳು ಅವರಿಗೆ ಒಬ್ಬ- ಒಂದ್ರ ಮೇಲೊಂದು ಸಿಗ್ತಾನೆ ಇದೆ. ಪ್ರಶಸ್ತಿಗಳು ಅವರಿಗೆ ಆ, ಹೇಗೆ ಆ, ಕೀರ್ತಿಯನ್ನು ಹೆಚ್ಚಿಸಿದೆ, ಅದೇ ರೀತಿ ಅವರು ಕೋಲಾರದ ಕೀರ್ತಿಯನ್ನು ಕೂಡ ಆ, ಹೆಚ್ಚಿ ಹೆಚ್ಚಿದ್ದಾರೆ ಅಂತ ಹೇಳೋದ್ರಲ್ಲಿ ತಪ್ಪಾಗ್ಲಾರ್ದು. ಇವತ್ತು ಆ, ಏನು ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಆ, ಮಕ್ಕಳ ಕೈಯಲ್ಲಿ ಆ, ಮಲವನ್ನ ಆ, ಸ್ವಚ್ಛ ಮಲದ ಗುಂಡಿಯನ್ನು ಸ್ವಚ್ಛ ಮಾಡಿಸಿದಂತ ಒಂದು ಸುದ್ದಿ ಮತ್ತು ಕೋಲಾರದಲ್ಲಿ ಆ, ಅಪ್ರಾಪ್ತ ಬಾಲಕಿಯರು ಗರ್ಭಿಣಿಯರಾದಂಥ ಎರಡು ಸುದ್ದಿ, ಆ ಎರಡು ಸುದ್ದಿಗೆ ಸ- ಸಂಬಂಧಪಟ್ಟಂಗೆ ಅವರು ಪ್ರಶಸ್ತಿಗೆ ಸ್ಕೂಪ್ ವರದಿಗೆ ಆಯ್ಕೆಯಾಗಿದ್ದಾರೆ. ಸೊ ಅದನ್ನು ಮೊಟ್ಟ ಮೊದಲ ಬಾರಿಗೆ ಬ್ರೇಕ್ ಮಾಡಿದಂಥ ಕಾರಣಕ್ಕಾಗಿ ಅವರಿಗೆ ಈ ಪ್ರಶಸ್ತಿಗೆ ಆಯ್ಕೆ ಆಗಿರುವಂಥದ್ದು ಆ, ಬ- ತುಂಬಾ ಸಂತೋಷದ ವಿಚಾರ.
ಈಗಾಗಲೇ ಅವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಪ್ರತಿ ವರ್ಷ ಒಂದು ಎರಡು ಪ್ರಶಸ್ತಿ ಬರ್ತಾನೆ ಇದೆ ಕೋಲಾರಕ್ಕೆ ಬಂದಾಗಿನಿಂದ. ಸೊ ಎಲ್ಲರ ಜೊತೆ ಬೆರೆಯುವಂಥ ಮನಸ್ಥಿತಿಯ ಓಂಕಾರ ಮೂರ್ತಿ ಅವರಿಗೆ ಇನ್ನು ಮುಂದೆ ಕೂಡ ಇದೇ ರೀತಿ ಅವರ ಕೆಲಸದಲ್ಲಿ ಹೆಚ್ಚು ಆ, ಪ್ರಶಸ್ತಿಗಳು ಸಿಗ್ತಾ ಇರಲಿ ಅಂತ ಮಾತು ಹೇಳ್ತಾ ಮತ್ತೊಮ್ಮೆ ಅವ್ರನ್ನ ಅಭಿನಂದಿಸ್ತಾ, ಇನ್ನು ಯೂನಸ್ ಅವ್ರ ಜೊತೆ ವಿಚಾರಕ್ಕೆ ಬಂದಾಗ ಮೊಹಮ್ಮದ್ ಯೂನಸ್ಸು ನಮ್ಮ ಪಾಲಿಗೆ ನನ್ನ ಪಾಲಿಗೆ ವೈಯಕ್ತಿಕವಾಗಿ ಈ ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಹೇಳ್ತಾರಲ್ಲ, ಆ ರೀತಿ ನನಗೆ ಆ, ಒಡ ಹುಟ್ಟಿದ ಆ ಅಣ್ಣನಿಗಿಂತ ಆ, ಹೆಚ್ಚು ಆ, ಮ- ಮೊಹಮ್ಮದ್ ಯೂನಸ್. ನಮ್ಮಿಬ್ಬರ ಬಾಂಧವ್ಯ ಎಲ್ಲಿ ಶುರು ಆಯ್ತೋ ಗೊತ್ತಾಗಿಲ್ಲ. ಆ, ಆದ್ರೆ ಆ, ಬರ್ತಾ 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 ಒಟ್ಟಿಗೆ ಒಬ್ರನ್ನೊಬ್ರು ಆ, ಎಷ್ಟು ಇಷ್ಟಪಡ್ತಾ ಇದೀವಿ ಅಂದ್ರೆ ಇಷ್ಟಪಡ್ತೀವಿ ಅಂದ್ರೆ ಅದು ಹೇಳ್ಕೊಳ್ಳೋದಕ್ಕೆ ಆಗದಿರೋಷ್ಟು ಜೊತೆಗೆ ನಾವು ಇ- ಇದ್ದೀವಿ. ಸೊ ಅದೇ ರೀತಿ ಆ, ಈ ಮುನ್ರಾಜ್ ಅವ್ರು ಮಾತಾಡ್ತಾ ಹೇಳಿದ್ರು, ಸದಾ ಹಸನ್ಮುಖಿ ಮೊಹಮ್ಮದ್ ಯೂನಸ್ಸು ಯೂನಸ್ಸು ಯಾವತ್ತೂ ಕೂಡ ಬಹಳ ಖುಷಿಯಾಗಿರ್ತಾರೆ, ಸುತ್ತಮುತ್ತ ಇರೋರು ಖುಷಿಯಾಗಿ ಇಟ್ಕೊಂತಾರೆ ಅಂತ. ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ. ಆದ್ರೆ ಡೆಲ್ಲಿಗೆ ನಾವು ಸುಮಾರು ಸಲ ಹೋಗಿದ್ದೀವಿ. ಒಂದ್ಸಲಿ ಡೆಲ್ಲಿಯಲ್ಲಿ ಆ, ಒಟ್ಟಿಗೆ ಇದ್ದಾಗ ರೂಮಲ್ಲಿ ಒಂದು ರಾತ್ರಿ.
ಇರುವಂತ ಡಾಕ್ಟರ್ ಮೊಹಮ್ಮದ್ ಯೂನುಸ್ ಅಲಿಯಾಸ್ ದೇವಾನಂದ್ ಅವರೇ, ಯಾಕೆಂದ್ರೆ ಅವನು ಮುದುಕ ಆಗೋದೇ ಇಲ್ಲ, ದೇವಾನಂದ ಮುದುಕ, ಹಾ ಹಾ ಎವರ್ಗ್ರೀನ್ ಹೀರೋ ಅವನು. ಮತ್ತು ಮತ್ತೊಬ್ಬ ಆ, ಕೇಂದ್ರ ಬಿಂದು ಓಂಕಾರ ಮೂರ್ತಿ ಅಲಿಯಾಸ್ ಕಪಿಲ್ ದೇವ್ ಅವರೇ. ಯಾಕಂದ್ರೆ ಕಪಿಲ್ ದೇವ್ ಯಾವ ಇದರಲ್ಲಿ ಮ್ಯಾಚಲ್ಲಿ ಬಂದು ಒಳ್ಳೆ ಬ್ಯಾಟ್ಸ್ಮನ್ ಸಿಕ್ಸರ್ ಹೊಡೆದ್ಬಿಟ್ಟು ಎಷ್ಟು ಹೊಡೆದ್ಬಿಟ್ಟು ಹೋಗ್ಬಿಡ್ತಾನೆ ಗೊತ್ತಾಗಲ್ಲ. ಹಂಗೆ ಇದನ್ಗೆ ಯಾವ್ದಾದ್ರು ಪ್ರಶಸ್ತಿ ಬಂದ್ರೆ ಓಂಕಾರದ ಇದೆಯಾ ಇದು ಅಂತ ಹುಡುಕ್ಬೇಕು, ಹಂಗಾಗ್ಬಿಟ್ಟಿದೆ. ಮತ್ತು ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಗಣೇಶ್ ಅವರೇ, ಮತ್ತೆ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಸದಾನಂದ್ ಅವರೇ, ಮತ್ತೊಬ್ಬ ಗೆಳೆಯ ಮುನ್ರಾಜ್ ಅವರೇ, ಚಂದ್ರು ಅವರೇ, ಮತ್ತು ಇಲ್ಲಿ ನೆರೆದಿರುವಂಥ ಗೋಕುಲ ಮಿತ್ರ ಬಳಗದ ಎಲ್ಲ ಆತ್ಮೀಯರೇ ಮತ್ತು ಎಲ್ಲ ಪತ್ರಕರ್ತರೇ. ಈ ಗಣೇಶನ್ಗೆ ಮೊದಲು ಈ ಮುನ್ರಾಜ್ ಹೇಳ್ತಾ ಇದ್ರು, ಆ, ಗೋಪಿನಾಥ್ ಮಾತಾಡಿದ್ಮೇಲೆ ಆಮೇಲೆ ಏನು ಉಳಿಯೋದಿಲ್ಲ, ಬಳದ್ ಬಾಯ್ಲ್ ಹಾಕೊಂಡ್ಬಿಟ್ಟಿರ್ತಾನೆ, ಫಸ್ಟ್ ನಾನು ಕೊಟ್ಬಿಡ್ರಿ ಅಂತ. ಅದಕ್ಕೆ ಇವಾಗ ಮುನು ಚಂದ್ರು ಫಸ್ಟ್ ಕೊಟ್ಬಿಡ್ತಾನೆ, ಫಸ್ಟ್ ಕೊಟ್ಬಿಟ್ರೆ ಆತ್ಮ ಬಳದ್ ಬಾಯ್ಲ್ ಹಾಕೊಳ್ಳೋದು ಕಲ್ತ್ಕೊಂಡ್ಬಿಟ್ಟವನೆ, ಅದಕ್ಕಿಂತ ಜಾಸ್ತಿ ಬಳದ್ ಬಾಯ್ಲ್ ಹಾಕೊಂಡ್ಬಿಡ್ತಾನೆ ಈ ಗಣೇಶು. ಏನೋ ಒಂದ್ ಎರಡು ಪಾಯಿಂಟ್ ಉಳಿದೇನೆ ಅಂದ್ರೆ ಈ ಮಾಮಿ ಇನ್ನು ಎಲ್ಲ ಏ, ಮುರಳಿ ಇವರೆಲ್ಲ ಏನ್ ಮಾತಾಡೋದು ಯೂನುಸ್ ಬಗ್ಗೆ ಅಂತ. ಬಟ್ ಏನು ಮಾತಾ ಯಾವ್ದು ಮಾತಾಡಬಾರ್ದು ಯೂನುಸ್ ಬಗ್ಗೆ ಅಂತ ಯೋಚನೆ. ಯಾಕೆಂತಂದ್ರೆ ಯೂನುಸ್ದು ವ್ಯಕ್ತಿತ್ವನೇ ಅಂತದ್ದು. ಅವನ ಹೆಸರು ಮೊನ್ನೆ ಗಂಗಾಧರನ್ಗೆ ಪ್ರೆಸ್ ನೋಟ್ ಹಾಕಪ್ಪ ಅಂತ ಹೇಳಿದೆ, ನೋಡದೆ ಇರಲ್ಲ ಕರೆಕ್ಟಾಗಿ ಹೆಸರು ಹಾಕಿದಾನ ಬರ್ದಿದಾನ, ಯೂನುಸ್ ಅಂತ ಬರೀಲಿಲ್ಲ ಅಂದ್ರೆ ಅವತ್ತು ಬೆಂಡಾಕಿರ್ತ ಬೆಂಡಿದ್ದಾಗಿರ್ತಾನೆ ನೋಡಿ. ಫಸ್ಟು ಏಯ್ ಗಂಗಾಧರ ಗಂಗಾಧರ ಬುದ್ಧಿವಂತ ಆಗಿದ್ದಾನೆ ಅಂತ ಅಂದ್ರೆ ಅಷ್ಟು ಪರ್ಫೆಕ್ಷನ್ ಅವನು. ಅವನ ಅವ್ನು ನಾನು ಕರೆಯೋದು ಆ, ನಿಸಾರ್ ಅಹಮದ್ ಅಂತ, ಕೆ ಎಸ್ ನಿಸಾರ್ ಅಹಮದ್ ಇದ್ದಂಗೆ ಅವನು. ನಿತ್ಯೋತ್ಸವದ ಕವಿ ಏನು ನಿಸಾರ್ ಅಹಮದ್ ಇದ್ದಾರೆ ಆ ಥರ. ಆ ಬಂಡೆಯಲ್ಲಿ ಆ ಬೆಟ್ಟದಲ್ಲಿ
ಎಲ್ಲ ವೇದಿಕೆ ಮೇಲಿರುವ ಮತ್ತು ಸಭಾಂಗಣವನ್ನು ಚೆನ್ನಾಗಿದೆ ಸರ್. ಸಂಘಕ್ಕೆ ಕೃತಜ್ಞನಾಗಿದ್ದೇನೆ. ಯಾಕೆಂದರೆ ಅವರು ತಕ್ಷಣ ಒಂದು ಆ, ಇನ್ನು ಅವಾರ್ಡನ್ನು ತಗೊಳ್ಳೋಕ್ಕಿಂತ ಮೊದಲೇ ಇಲ್ಲೇ ಒಂದು ಅವಾರ್ಡ್ ಕೊಟ್ಟು ನಮಗೆ ಮತ್ತಷ್ಟು ಖುಷಿ ಪಡಿಸಿದ್ದಾರೆ. ಅವಾರ್ಡ್ ಜೊತೆಗೆ ಇದೊಂದು ಎಕ್ಸ್ಟ್ರಾ ಖುಷಿಯಾಗಿದೆ. ಆ, ಯಾಕೆಂದರೆ ಪ್ರತಿ ಸಲ ನಾನು ಹಿಂದೆ ಎರಡು ಸಲ ಇಲ್ಲಿಗೆ ಬಂದಮೇಲೆ ಇದು ಮೂರನೇದು. ಆ ದಿನ ಮಾರನೇ ದಿನನೇ ಮಾಡಿ ಆ, ನಮಗೆ ಇನ್ನಷ್ಟು ಹುಮ್ಮಸ್ಸು ಮತ್ತು ಖುಷಿ ಮತ್ತು ಬರೀಲಿಕ್ಕೆ ಇನ್ನೂ ಒಂದೆರಡು ಬ ಒಳಗಡೆ
ನೋಡು, ರೆಡಿ ಆಗ್ತಾವನಂತೆ ನೆಕ್ಸ್ಟು. ಫುಲ್ ಪರಮಾಗವನೆ ಹುಡುಗ.
ಯಾರಾದರೂ ಇನ್ನೂ ಇನ್ನು ಬರೆದ್ರೆ ಅದನ್ನ ನೋಡಿ ನಾನು ಚಾಲೆಂಜನ್ನು ತಗೊಂಡು, ಅಯ್ಯೋ ಇದಕ್ಕಿಂತ ನಾನು ಬರೀಬೋದಲ್ಲ ಇನ್ನು ಚೆನ್ನಾಗಿ ಅಂತ ಆ ರೀತಿ ಒಂದು ಆದರೆ ಒಳ್ಳೇದು. ಯಾವತ್ತು ರನ್ ನಿಮ್ಗೆ ಗೊತ್ತಿರ್ಬೋದಲ್ಲ, ಹಂಡ್ರೆಡ್ ಮೀಟರ್ಸಲ್ಲಿ ಓಡಬೇಕಾದ್ರೆ ಹಿಂದ್ಗಡೆ ಯಾರು ಇಲ್ಲ ಅಂದರೆ ನಿಮಿಷ ಸೆಕೆಂಡ್ ಕಡಿಮೆ ಆಗುತ್ತೆ. ಅವನು ಹಿಂದೆ ಯಾರು ಓಡ್ ಬರ್ತಾನೆ ಅಂದರೆ ಇನ್ನೂ ಸ್ವಲ್ಪ.